Hi friends, welcome to ShriVeeru vlogs. ಬನ್ನಿ, ಇವತ್ತಿನ ವೀಡಿಯೋನಲ್ಲಿ ಏನೆಲ್ಲ ಇರುತ್ತೆ ಅಂತ ನೋಡ್ತಾ ಹೋಗಿ. ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫಸ್ಟು ವಿಡಿಯೋನ ಶುರು ಮಾಡೋದಕ್ಕೂ ಮುಂಚೆ ಸ್ಯಾರಿ ಕಲೆಕ್ಷನ್ಸ್ ಏನಿದೆ ಇವತ್ತಿಂದು ಅಂತ ತೋರಿಸ್ಬಿಡ್ತೀನಿ. ಟ್ರೆಂಡಿಂಗ್ ಆಗಿರುವಂಥ ಫ್ಯಾನ್ಸಿ ಸ್ಯಾರಿ, ತುಂಬ ಸಾಫ್ಟ್ ಆಗಿರುವಂಥದ್ದು, ತುಂಬಾ ಬ್ಯೂಟಿಫುಲ್ ಆಗಿದೆ. ತುಂಬ ಕಡಿಮೆ ಪ್ರೈಸಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಜಸ್ಟ್ 650ಗೆ ಈ ಒಂದು ಸ್ಯಾರಿ ನಿಮಗೆ ಸಿಗ್ತಾ ಇದೆ. ಯಾರಿಗಾದರೂ ಬೇಕು ಅಂತಂದರೆ ನೀವು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಸೊ ತುಂಬ ಬ್ಯೂಟಿಫುಲ್ ಆಗಿದೆ, ತುಂಬ ಟ್ರೆಂಡಿಂಗಲ್ಲಿದೆ, ತುಂಬ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದೀನಿ. ಮಿಸ್ ಮಾಡ್ಕೋಬೇಡಿ ಯಾರು ಕೂಡ. ಸೊ ನಾನು ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಲೆಂತಿ ಆಗೋಗಿತ್ತು ವಿಡಿಯೋ, ಅದಕ್ಕೋಸ್ಕರ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎಲ್ಲ ಗ್ರಾಸರಿ ತಂದುಬಿಟ್ಟು ಎತ್ತಿಡಬೇಕು ಅಂತ ಇಟ್ಕೊಳ್ತಾ ಇದ್ದೆ. ಸೊ ಅದನ್ನು ನಾನು ನಿನ್ನೆ ಲಾಗಲ್ಲಿನೇ ಶೇರ್ ಮಾಡಬೇಕಿತ್ತು, ಬಟ್ ಗೊತ್ತಿಲ್ಲ, ವಿಡಿಯೋ ಲೆಂತಿ ಆಯಿತು ಅಂತ ಬಿಟ್ಬಿಟ್ಟೆ. ನೈಟು ಟೈಮ್ ಬಂದುಬಿಟ್ಟು 9:30 ಎಲ್ಲ ಆಗೋಗಿತ್ತು. ಮಕ್ಕಳು ಎಲ್ಲ ಊಟ ಮಾಡಿದರು. ಸಾಮಾನ್ಯ ಮಲಗಿದ್ಲು, ಸಾತು ಮಾತ್ರ ಟಿವಿ ನೋಡ್ಕೊತ ಕೂತಿದ್ದೆ. ಯಜಮಾನ್ರು ಇನ್ನೂ ವರ್ಕ್ ಮಾಡ್ತಾಯಿದ್ರು. ಅವ್ರದ್ದು ಸ್ವಲ್ಪ ತುಂಬ ವರ್ಕ್ ಇದೆ ಅಂತ ನೈಟೆಲ್ಲ ವರ್ಕ್ ಮಾಡ್ತಾರೆ, ಬೆಳಗ್ಗೆ ಎದ್ದು ಕೂಡ ವರ್ಕ್ ಮಾಡ್ತಾರೆ. ಯಾಕೋ ಹಸಿವಿಲ್ಲ, ಊಟ ಮಾಡಲ್ಲ ಅಂದರು. ಅದಕ್ಕೋಸ್ಕರ ಬರೀ ಹಾಲು ಮಾತ್ರ ಕುಡಿತೀನಿ ಅಂದರು. ಹಾಲು ಬರೀ ಹಾಲು ಇರಲ್ಲ, ಅದಕ್ಕೇನಾದರೂ ಹಾಕಿ ಹಾಕ್ಕೊಡ್ಲ? ಅಪ್ಪ, ನೀನು ಹಾಲು ಕುಡಿತೀಯಾ? ಹಾಕ್ಕೊಡ್ಲಾ? ತೊಬ್ಬು ಕುಡಿ ಫಸ್ಟು, ಹಾಲು ಹಾಕ್ಕೊಂಬರ್ತೀನಿ. ಸೊ ಇವತ್ತು ಲೇಟಾಗಿ ಊಟ ಮಾಡಿದ್ವಿ, ಅದಕ್ಕೋಸ್ಕರ ಊಟ ಹಸಿವಿಲ್ಲ ಅಂತೇಳ್ಬಿಟ್ಟು ಬರೀ ಹಾಲು ಕುಡಿತಾರಂತೆ. ಹಾಲು ಜೊತೆ ಒಂದಿಷ್ಟು ರಸ್ಕ್. ಅಪ್ಪು ರೀ.
Thank you ಅಮ್ಮ.
ಕಂದ, ಇಲ್ಲಿ ಪಪ್ಪನ ಹತ್ರ ಬಾ ಅಮ್ಮ. ಮೆಲ್ಲಕ್ಕ, ನಿಧಾನಕ್ಕೆ.
ನೀರದೆ ಗುಂಡಲ್ಲಿ.
ಬಾ, ಕೆಳಗೆ ಕುತ್ಕೊಂಡ್ಬಿಡು ಬರ್ರಿ ಇಬ್ರು. ತಡಿ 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 ಕಂದ.
ಬಾ ಕೆಳಗೆ ಬಾ.
ಅದೊಂದು ಕಪ್ ತಗೊಳ್ರಿ. ಸೊ ಗ್ರಾಸರಿ ಇಷ್ಟೇ ಅಲ್ಲ ಇನ್ನು. ಹಾಂ, ಆ ಕಡೆ ಇಟ್ಬಿಡು.
ಡಿಮಾರ್ಟ್ನೇ ತಂದವಿಲ್ಲ ಇವು?
ಇಲ್ಲಮ್ಮ, ಇವತ್ತು ನಮ್ಮ ಬಜಾರ್ನಾಗ ತಂದೀನಿ.
ಇದು ಒಂದು ಡಿಮಾರ್ಟ್.
ಅದೇ ಡಿ ಮಾರ್ಟಲ್ಲಿ, ಹೊಸಪೇಟಲ್ಲಿ ಡಿ ಮಾರ್ಟಲ್ಲಿ ತಂದಿದ್ದು. ಕೆಲವೊಂದು ಈಗ ಬಾಕ್ಸ್ಗಳು ಏನು ಕಂಟೈನರ್ ಎಲ್ಲ ಮೊನ್ನೆ ಒಂದಿಷ್ಟು ಡಿ ಮಾರ್ಟಲ್ಲೇ ತೊಗೊಂಡಿದ್ದೆ. ಈ ಒಂದು ಬಾಟಲು ಒಂದು ಸ್ವಲ್ಪ ಅಲ್ಲಿ ಕೂಡ ಶಾಪಿಂಗ್ ಮಾಡಿ ಬಂದಿದ್ದೀವಿ, ಬಟ್ ಅದ್ರ ವಿಡಿಯೋ ಎಲ್ಲ ಮಿಸ್ಸಿಂಗ್ ಆಗೋಗಿದೆ. ಇವತ್ತು ಗ್ರಾಸರಿ ಇವತ್ತು ಇದಿಷ್ಟು ಬರೀ ಅಡುಗೆ ಮನೆಗೆ ಸೀಮಿತ ಇರೋಂಥ ಗ್ರಾಸರಿ ಇದನ್ನೆಲ್ಲ ಬಾಕ್ಸ್ಗಳಿಗೆ ಹಾಕಿಡಬೇಕು ಅಂತ ತೊಗೊಂಡು ಬಂದು ಕಂಟೈನರ್ ರೆಡಿ ಮಾಡಿಡಬೇಕು ಅಂದ್ಕೊಂಡೆ. ಹಾಗೆ ಒಂದು ಪುಟ್ಟದಾಗಿ ವಿಡಿಯೋ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಉಳಿದಿದ್ದು ಮಕ್ಕಳ ಸ್ನ್ಯಾಕ್ಸ್ ಐಟಮು ಎತ್ತಿಟ್ಬಿಟ್ಟಿದ್ದೀನಿ ಸೈಡಲ್ಲಿ, ಕಾಣಿಸಿದರೆ ಅವರು ಬಿಡಲ್ಲ ಅಂತೇಳ್ಬಿಟ್ಟು ಅದನ್ನು ಸಪ್ರೇಟ್ ಹಾಕ್ಕೊಂಡಿದ್ದೆ. ಆ್ಯಂಡ್ ಕೆಲವೊಂದಿಷ್ಟು ಬಾತ್ರೂಮ್ ಐಟಮ್ಸ್ ಎಲ್ಲ ಬಾತ್ರೂಮ್ಗೆ ಶಿಫ್ಟ್ ಮಾಡಿದ್ದೀನಿ. ಅದು ಇದ್ರ ಜೊತೆ ಗ್ರೋಸರಿ ಜೊತೆ ಸೇರಿಸಿದರೆ ಸ್ಮೆಲ್ ಆಗಿಬಿಡುತ್ತೆ ಗ್ರಾಸರಿ ಎಲ್ಲ ಅಂತೇಳಿ ಸಪ್ರೇಟ್ ಹಾಕ್ಕೊಂಬರ್ತೀನಿ ಯಾವಾಗಲೂ ನಾನು ಅದನ್ನು ಕೂಡ. ಸೊ ಈ ಥರ ಇವತ್ತಿಂದು ಕಂಪ್ಲೀಟಾಗಿ ಹಬ್ಬಕ್ಕೆ ಅಂತಲ್ಲ, ಆಲ್ಮೋಸ್ಟ್ ನನ್ನ ಒಂದು ಅಡುಗೆ ಮನೆಗೆ ಕಿಚನ್ಗೆ ಬೇಕಿರೋವಂಥ ವಸ್ತುಗಳು ಇನ್ನೂ ಸಾಕಷ್ಟು ಒಂದಿಷ್ಟು ಐಟಮ್ಸ್ಗಳು ಮಿಸ್ಸಿಂಗ್ ಆಗಿದೆ. ಬಟ್ ಏನಿತ್ತು ಅದನ್ನು ಮಾತ್ರ ನಾನಿಲ್ಲಿ ಹಾಕ್ಕೊಂಡ್ಬಂದಿದ್ದೀನಿ. ಇಷ್ಟಿದೆ, ಇದನ್ನೆಲ್ಲ ಇವಾಗ ಫಿಲ್ ಮಾಡಿ ಇಡಬೇಕು. ಟೈಮ್ ಬಂದುಬಿಟ್ಟು 10 o'clock ಆಗ್ತಾ ಬಂತು. ಏನು ಮಾಡಲಿಕ್ಕಾಗಲ್ಲ. ಮತ್ತು ಬೆಳಗ್ಗೆ ನನಗೆ ಮಕ್ಕಳನ್ನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸೋದು, ಆ ಕೆಲಸದಲ್ಲಿ ನಾನು ಬ್ಯುಸಿ ಆಗ್ತೀನಿ. ಮತ್ತು ಇದನ್ನೆಲ್ಲ ಎತ್ತಿಡೋದು ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಆಮೇಲೆ ಅವ್ರಿಗೆ ಲಂಚ್ ರೆಡಿ ಮಾಡಿ ಕಳಿಸೋದು ಎಲ್ಲದೂ ಇರುತ್ತಲ್ವ, ಅದಕ್ಕೋಸ್ಕರ. ಸೊ ಇದು ಈ ಬಾಕ್ಸ್ಗಳು ಕೂಡ ನಾನು ಡಿಮಾರ್ಟಲ್ಲೇ ತೊಗೊಂಡಿದ್ದು. ಆಫರಲ್ಲಿ ಏನೋ ಇತ್ತು ಇದು, ಅದಕ್ಕೋಸ್ಕರ ಈ ಥರ ಬಾಕ್ಸ್ ನನಗೆ ಸ್ವಲ್ಪ ಇಷ್ಟ ಆಯಿತು, ಅದಕ್ಕೆ ಈ ಥರ ಎರಡು ತೊಗೊಂಡೆ. ಕ್ವಾಲಿಟಿ ವೈಸ್ ಚೆನ್ನಾಗಿರುತ್ತೆ ಇದು, ಅದಕ್ಕೋಸ್ಕರ ಈ ಥರ ಕಂಟೈನರ್ಸು ತುಂಬ ಚೆನ್ನಾಗಿರ್ತವೆ, ಅದಕ್ಕೋಸ್ಕರ ತೊಗೊಂಡಿರೋದು. ಸೊ ಇವಾಗ ಎತ್ತಿಡ್ತೀನಿ. ಫೋನ್ ಕೂಡ ಚಾರ್ಜ್ ಖಾಲಿ ಆಗಿದೆ, ಸಾಮಾನು ಎಲ್ಲ ಚಾರ್ಜ್ ಖಾಲಿ ಮಾಡಿದ್ದಾಳೆ, ಚಾರ್ಜ್ ಹಾಕ್ಕೋಬೇಕು. ಹಾಗೆಯೇ ಇದಿಷ್ಟು ಎತ್ತಿಟ್ಬಿಡ್ತೀನಿ ಫಸ್ಟು. ಎತ್ತಿಟ್ಟು ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನೆಕ್ಸ್ಟ್ ಮಾರ್ನಿಂಗ್ ನೆಕ್ಸ್ಟ್ ಲಾಗಲ್ಲಿ ಸಿಗೋಣ. ಕಂಟೈನರ್ ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತ. ನನಗೆ ತುಂಬ ಲೈಕ್ ಆಗ್ತಿತ್ತು ಈ ಥರ ಕಂಟೈನರ್ಸು, ಭಾಳ ದಿನದಿಂದ ಅಂದ್ಕೊಳ್ತಾನೇ ಇದ್ದೆ. ಆಲ್ಮೋಸ್ಟ್ ನನಗೆ ಯಾವಾಗಲೂ ಈ ಥರ ಗಾಜಿನ ಕಂಟೈನರ್ಸ್ ತುಂಬಾ ಇಷ್ಟ ಆಗುತ್ತೆ. ಇದರಲ್ಲೆಲ್ಲ ಡ್ರೈ ಫ್ರೂಟ್ಸು ಪೌಡರು ಮಿಕ್ಸ್ ಮಾಡಿಟ್ರೆ ಹೇರ್ ಟೈಟಲ್ಲಿ ಚೆನ್ನಾಗಿರುತ್ತೆ ಅಂತ ತೊಗೊಂಡೆ. ಇನ್ನೂ ಕ್ಯೂಟಾಗಿ ತುಂಬ ಚೆನ್ನಾಗಿದ್ದು, ಬಟ್ ಇವು ನಾಲ್ಕು ಸಾಕು ಸದ್ಯಕ್ಕೆ ಅಂತೇಳಿ ಇವು ನಾಲ್ಕನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಕಾಫಿ ಪೌಡ್ರು, ಬೋರ್ಮಿಟಾ ಪೌಡ್ರು ಈ ಥರದ್ದೆಲ್ಲ ಗಟ್ಟಿ ಆಗದೆ ಚೆನ್ನಾಗಿರುತ್ತೆ. ಡ್ರೈ ಫ್ರೂಟ್ ಪೌಡ್ರು ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಅಂತ ತೊಗೊಂಡಿದ್ದೀನಿ. ಕ್ಯೂಟ್ ಕ್ಯೂಟಾಗಿ ಈ ಥರ ಇದ್ದಾವೆ ನೋಡಿ. Hi friends, welcome back to ShriVeeru vlogs. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡ್ಕೊಳ್ತಾ ಇದ್ದೀನಿ. ಸೊ ನಿನ್ನೆ ಹಾಕಿರೋ ವಿಡಿಯೋ ಏನಿತ್ತು ಅದಕ್ಕೆ ಒಂದು ಆರ್ಡರ್ ಕೂಡ ಬಂತು ನನಗೆ ಯೂಟ್ಯೂಬ್ ಕಡೆಯಿಂದ. ಸೊ ನಿನ್ನೆ ತಾನೇ ಒಂದಿಷ್ಟು ಸ್ಯಾರಿ ಕಲೆಕ್ಷನ್ಸ್ನ ಹಾಕಿದ್ದೆ. ಅದರಲ್ಲಿ ಒಂದು ಎಲಿಫೆಂಟ್ ಬಾರ್ಡ್ರದ್ದು ಮರೂನ್ ಕಲರ್ ಸ್ಯಾರಿಯನ್ನು ಒಬ್ಬರು ಆರ್ಡ್ರ್ ಮಾಡ್ಕೊಂಡಿದ್ದಾರೆ ಬೆಳಗಾವಿಂದ, ಬೆಳಗಾವ್ ಹತ್ರ ಗೋಕಾಕಿಂದ ಈ ಒಂದು ಸ್ಯಾರಿಯನ್ನು ಆರ್ಡ್ರ್ ಮಾಡ್ಕೊಂಡಿದ್ದಾರೆ. ಸೊ ಅದನ್ನು ಪ್ಯಾಕ್ ಮಾಡೋದಕ್ಕೂ ಮುಂಚೆ ನಾನು ಹಾಗೆ ಅದನ್ನು ಒಂದು ಸ್ವಲ್ಪ ಓಪನ್ ಮಾಡಿ ನೋಡ್ಕೊಂಡ್ಬಿಡ್ತೀನಿ ಹೇಗಿರುತ್ತೆ ಅಂತೇಳ್ಬಿಟ್ಟು, ಹಾಗೆ ಏನಾದರೂ ಡ್ಯಾಮೇಜ್ ಇದೆನಾ ಇಲ್ವಾ ಅಂತೇಳ್ಬಿಟ್ಟು. ಸೊ ತುಂಬ ಖುಷಿ ಅನ್ನಿಸ್ತು ನನಗೆ. ಈ ನಿನ್ನೆ ತಾನೇ ನಾನು ವಿಡಿಯೋ ಹಾಕಿದ್ದು, ಇವತ್ತು ಆಲ್ರೆಡಿ ಬುಕ್ ಆಯಿತು ಸ್ಯಾರಿ, ಅದಕ್ಕೋಸ್ಕರ ಖುಷಿ ಆಗುತ್ತೆ. ಬಟ್ ಏನಪ್ಪ ಅಂತಂದರೆ ನನ್ನ ಕಡೆಯಿಂದನೇ ಮಿಸ್ಟೇಕ್ ಆಗ್ತಾ ಇರೋದು. ನನ್ನ ವಿಡಿಯೋಸ್ ಹಾಕಿದೆ ಅಂತಂದರೆ ಸರಿಯಾಗಿ ರೆಗ್ಯುಲರಾಗಿ ಹಾಕ್ತಾ ಇದ್ದೆ ಅಂದರೆ ಆರ್ಡರ್ಸ್ ಕೂಡ ತುಂಬ ಚೆನ್ನಾಗಿಯೇ ಬರುತ್ತೆ. ಬಟ್ ಏನು ಅಂದರೆ ನನಗೆ ಟೈಮ್ ಕೊಡಲಿಕ್ಕೆ ಆಗ್ತಾ ಇಲ್ಲ, ಅದಕ್ಕೋಸ್ಕರ ವೀಡಿಯೋಸ್ ಕೂಡ ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ಬಟ್ ಆಫ್ಲೈನಲ್ಲಿ ಯಾರಾದರೂ ಬಂದು ಕೇಳಿದ ಕೂಡಲೇ ತೊಗೊಂಡೋಗ್ಬಿಡ್ತಾರೆ ಅವರು ಕೂಡ. ಇಲ್ಲಿ ಆನ್ಲೈನಲ್ಲಿ ಅಂತ ಬಂದಾಗ ಸ್ವಲ್ಪ ವೀಡಿಯೋಸ್ ಮಾಡಿ ಹಾಕಿದರೆ ಮಾತ್ರ ತೊಗೊಳ್ತಾರಲ್ವ, ಆವಾಗ ಮಾತ್ರ ಜನರಿಗೆ ರೀಚ್ ಆಗುತ್ತೆ. ಸೊ ಅದನ್ನು ಒಂದು ಸ್ವಲ್ಪ ಓಪನ್ ಮಾಡಿ ನೋಡಿಬಿಡೋಣ ಅಂತ ಇಟ್ಕೊಂಡಿದ್ದೀನಿ. ಇವತ್ತು ಸಮನ್ವಿ ಸ್ಕೂಲ್ಗೆ ಹೋಗು ಅಂತಂದರೆ ಬಿಟ್ಟಿದ್ದಾಳೆ. ನಿನ್ನೆ ಅವ್ರ ಮೇಡಮ್ ಕಂಪ್ಲೇಂಟ್ ಹೇಳಿರೋದೇ ಅದನ್ನು, ನೀವು ಕ್ಲಾಸಿಗೆ ಕಳಿಸ್ರಿ ಅಂತ ಹೇಳಿ. ಇವಳು ನೋಡಿದರೆ ಇವತ್ತು ಕೂಡ ಬಂಕ್ ಮಾಡಿದ್ದಾಳೆ ಕ್ಲಾಸ್ನ, ಏನಕ್ಕೆ ಅಂತ ಗೊತ್ತಿಲ್ಲ, ಸುಮ್ಮನೆ ಹಠ ಮಾಡಿದ್ದಾಳೆ. ಇವತ್ತು ಧೃತಿ ಹೋಗಿಲ್ಲ ಸ್ಕೂಲ್ಗೆ, ಬೆಳಗ್ಗೆ ಫೋನ್ ಮಾಡಿತ್ತು. ಆ್ಯಕ್ಚುಲಿ ಯಾಕೆ ಧೃತಿ ಹೋಗಿಲ್ಲ ಅಂತಂದರೆ ಅಕ್ಕಂದು ಇವತ್ತು ಡೆಲಿವರಿ ಡೇಟ್ಸ್ ಇರೋದು. ಸೊ ಅವರು ಹಾಸ್ಪಿಟಲೈಸ್ಡ್ ಆಗಬೇಕಾಗಿದೆ, ಅದಕ್ಕೋಸ್ಕರ ಧೃತಿನ ಸ್ಕೂಲ್ಗೆ ಕಳಿಸಿಲ್ಲ. ಆ ನೆಪ ಇಟ್ಕೊಂಡು ಇವಳು ಕೂಡ ಬಿಟ್ಟಿದ್ದಾಳೆ. ಅದಕ್ಕೋಸ್ಕರ ನೋಡಿ ಇಲ್ಲಿ ಮನೆಯಲ್ಲೇ ಕೂತ್ಕೊಂಡು ಇಂಥ ಕಿತಾಪತಿ ಮಾಡ್ತಿದ್ದಾಳೆ. ಅವಳಿಗೆ ಅಂತ ಹೊಸ ಬ್ಯಾಗ್ ತೊಗೊಂಡಿದ್ದೀವಿ. ಹೊಸ ಬ್ಯಾಗ್ ತೊಗೊಂಡ್ರೆ ಹೊಸ ಬ್ಯಾಗ್ ತೊಗೊಂಡು ಸ್ಕೂಲ್ಗೆ ಹೋಗೋದಕ್ಕೆ ರೆಡಿ ಇಲ್ಲ. ಈ ಒಂದು ಹಳೆ ಬ್ಯಾಗ್ ಇದು, ಇದು ಹಳೆ ಬ್ಯಾಗು ಜಿಪ್ ಹೋಗಿದೆ. ಇದು ಇದೇ ಜಿಪ್ ಹೋಗಿರೋದನ್ನೇ ಇಟ್ಕೊಂಡು ಸ್ಕೂಲ್ಗೆ ಹೋಗಿದ್ದಾಳೆ ನಿನ್ನೆ. ಇದು ಬೇಡ, ಹೊಸದು ತೊಗೊಂಡು ಹೋಗು ಅಂದರೆ. ಮೊನ್ನೆ ನಾನು ಕೂಡ ಊರಿಗೆ ಹೋಗ್ಬೇಕಾಗಿದ್ದಾಗ ನಿನ್ನ ಬ್ಯಾಗಲ್ಲಿ ಒಂದಿಷ್ಟು ಡಾಕ್ಯುಮೆಂಟ್ಸ್ ಇಟ್ಕೊಳ್ಳೋದಿದೆ ಅಮ್ಮ, ನನಗೆ ಕ್ಯಾರಿ ಮಾಡೋಕ್ಕೆ ಈಸಿ ಆಗುತ್ತೆ, ಆ ಬ್ಯಾಗ್ ತೊಗೊಂಡು ಹೋಗೋಣ ಅಂತಂದರೆ ಅದು ತೊಗೋಬಾರ್ದು ಅಂತ ಹಠ ಮಾಡಿ ಆ ಬ್ಯಾಗನ್ನು ತೊಗೊಳೋಕ್ಕೂ ಕೂಡ ಬಿಟ್ಟಿಲ್ಲ ನನಗೆ. ಈವನ್ ಸ್ಕೂಲ್ಗೂ ಕೂಡ ತೊಗೊಂಡು ಹೋಗೋಕ್ಕೆ ಬಿಟ್ಟಿಲ್ಲ. ಮೊನ್ನೆ ಫುಲ್ ಶಾಪಿಂಗ್ ಮಾಡಿದ್ವಿ ಬೆಂಗ್ಳೂರಿಗೆ ಹೋಗೋದಕ್ಕೋಸ್ಕರ, ಹೊಸಪೇಟೆನಲ್ಲಿ ಫುಲ್ ಶಾಪಿಂಗ್ ಮಾಡಿದ್ದೆ. ಸೊ ಅಲ್ಲೆಲ್ಲ ಡ್ರೆಸ್ಸಸ್ನ ತೊಗೊಂಡಿದ್ರೆ ಆ ಡ್ರೆಸ್ ಕೂಡ ವೇರ್ ಮಾಡಿಲ್ಲ. ಹೊಸ ಡ್ರೆಸ್ಸು ವೇರ್ ಮಾಡಬಾರ್ದು, ಹಳೇದನ್ನು ಮಾತ್ರ ಹಾಕ್ಕೋಬೇಕಂತೆ, ಹೊಸದು ಹಾಕ್ಕೊಳಲ್ವಂತೆ ಅವಳು. ಸೊ ಈ ಥರ ಮಾಡ್ತಿದ್ದಾಳೆ. ಹೊಸದೇನು ಕೂಡ ಯೂಸ್ ಮಾಡಬಾರ್ದಂತೆ, ಹೊಸದು ಯಾಕೆ ಹಾಕ್ಕೋಬೇಕು, ಅದು ಬೇಗ ಹರಿದೋಗ್ಬಿಡುತ್ತೆ, ಹಳೇದಾಗ್ಬಿಡುತ್ತೆ ಅಂತ ಹೇಳ್ತಾಳೆ. ಸೊ ನೋಡಿ ಈ ಸ್ಯಾರಿಯನ್ನು ಅವರು ಬುಕ್ ಮಾಡ್ಕೊಂಡಿರೋದು. ಸ್ವಲ್ಪ ಓಪನ್ ಮಾಡಿ ನೋಡ್ಕೊಂಡು ಬಿಡ್ತೀನಿ ಒಂದು ಸಾರಿ ಬಿಡ. ನೋಡಿ ಈ ಥರ ಬಾರ್ಡ್ರ್, ಎಲಿಫೆಂಟ್ ಬಾರ್ಡ್ರ್ ಇರೋದು ಇದು. ಸೊ ಎಲ್ಲ ಓಪನ್ ಮಾಡ್ಕೊಳ್ತಿದ್ದೀನಿ, ಒಂದು ಸರಿ ನೋಡ್ಬಿಡೋಣ ಅಂತ. ಅಮ್ಮ ಸರಿ ಒಂದು ನಿಮಿಷ ತೆಗಿ, ಕಾಲು ತೆಗಿ. ಈ ರೀತಿ ಪಲ್ಲು ಇದೆ, ಅಲ್ಲಲ್ಲಲ್ಲಿ ಕಡ್ಡಿ ಪಲ್ಲು.
ಅಮ್ಮ, ನೀನು ಬಂದು ಹೇಳ್ಕೊಳ್ಳ ಬಿಡು. ಹ್ಮ್.
ಸೊ ಜಸ್ಟ್ ವೀಡಿಯೋನಲ್ಲಿ ಇಷ್ಟನ್ನು ಮಾತ್ರ ತೋರಿಸ್ತಿದ್ದೀನಿ. ನಾನು ಕಂಪ್ಲೀಟಾಗಿ ಸ್ಯಾರಿಯನ್ನು ಓಪನ್ ಮಾಡಿ ನೋಡ್ಕೋತೀನಿ ಈಗ. ಪ್ಯಾಕ್ ಮಾಡೋದಕ್ಕೂ ಮುಂಚೆ, ಪ್ಯಾಕ್ ಮಾಡಿ ನಂತರ ಮತ್ತೆ ಒಳಗಡೆ ಏನಾದರೂ ಡ್ಯಾಮೇಜ್ ಇದ್ದರೆ ಪಾಪ ಅವ್ರಿಗೂ ಕೂಡ ಬೇಜಾರಾಗಬಾರ್ದು ಅಂತ ಹೇಳ್ಬಿಟ್ಟು. ಸೊ ಈವನ್ ಬಾರ್ಡ್ರಲ್ಲಿ ಕೂಡ ಎಲ್ಲದು ಕ್ಲಿಯರಾಗಿ ನೋಡ್ಕೊಂಡ್ಬಿಡ್ತೀನಿ ಹೇಗಿರುತ್ತೆ ಅಂತೇಳ್ಬಿಟ್ಟು.
ಸೊ ನೋಡಿ, ನಾನು ಈ ರೀತಿ ಕಂಪ್ಲೀಟ್ ಸ್ಯಾರಿಯನ್ನು ಓಪನ್ ಮಾಡಬೇಕಾಗುತ್ತೆ. ಯಾಕೆಂದರೆ ಪ್ರತಿಯೊಂದು ಕಡೆಯೂ ಡ್ಯಾಮೇಜ್ ಇದೆನಾ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳೋದಕ್ಕೋಸ್ಕರ. ಸೊ ಅವ್ರು ನಾನು ಮೊದಲೇ ಕಸ್ಟಮರ್ಗೆ ಇನ್ಫಾರ್ಮ್ ಮಾಡಿಬಿಡ್ತೀನಿ. ಇವಾಗೆ ವಿಡಿಯೋ ಕಾಲ್ನಿಂದ ನಿಮಗೆ ತೋರಿಸ್ಬಿಡ್ತೀನಿ. ಸ್ಯಾರಿ ನಾವು ಓಪನ್ ಮಾಡಿ ಇರೋದಿಲ್ಲ. ಅದಾಗಿದ ನಂತರ, ನೀವು ಬುಕ್ ಮಾಡಿದ ನಂತರ ಕಂಪ್ಲೀಟಾಗಿ ಸ್ವಲ್ಪ ಸ್ಯಾರಿಯನ್ನು ಓಪನ್ ಮಾಡಿ ತೆಗೆದು ಪ್ಯಾಕ್ ಮಾಡಬೇಕಾಗತ್ತೆ. ಪ್ಯಾಕ್ ಮಾಡಿದಾಗ ಮತ್ತೆ ಇವರು ಕಂಪ್ಲೀಟ್ ಸೀರೆ ಓಪನ್ ಮಾಡಿರೋದನ್ನು ನಮಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಆಮೇಲೆ ಪಾಪ ಅವ್ರಿಗೂ ಕೂಡ ಬೇಜಾರಾಗಬಾರ್ದು ಅಲ್ವಾ? ಅದಕ್ಕೋಸ್ಕರ ಕಂಪ್ಲೀಟ್ ಸ್ಯಾರಿ ಯಾಕೆ ಓಪನ್ ಮಾಡಿರ್ತೀವಿ ಅಂದರೆ ಈ ಡ್ಯಾಮೇಜ್ನ ನೋಡಲಿಕ್ಕೋಸ್ಕರ ನಾನು ಓಪನ್ ಮಾಡಿರ್ತೀನಿ. ಸೊ ಇಲ್ಲ ಅಂದರೆ ಸುಮ್ಮ ಸುಮ್ಮನೆ ನಾನು ಅದನ್ನು ಓಪನ್ ಮಾಡಿರೋದನ್ನು ಯಾರಿಗೂ ಕೂಡ ಕೊಡೋಕ್ಕಾಗಲ್ಲ. ಸೊ ನೋಡಿ, ಈಗ ಇದನ್ನು ನಾನು ನೀಟಾಗಿ ಮತ್ತೆ ಸಾಧ್ಯವಾದಷ್ಟು ನೀಟಾಗಿ ಹೇಗಿರುತ್ತೋ ಹಾಗೇ ಫೋಲ್ಡ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಕೆಲವೊಂದು ಸಾರಿ ಬರುತ್ತೆ, ಕೆಲವೊಂದು ಸಾರಿ ಬರೋದಿಲ್ಲ. ಆ್ಯಕ್ಚುಲಿ ನಾವು ಪ್ರೊಫೆಷ್ನಲ್ ಆಗಿ ಇದನ್ನು ಅಷ್ಟೊಂದು ಮಾಡಲಿಕ್ಕಾಗಲ್ವಲ್ಲ, ಅದಕ್ಕೆ ಕಂಪ್ಲೀಟ್ ಸ್ಯಾರಿ ಓಪನ್ ಮಾಡಿಕೊಂಡು, ಇವನ್ ಇಲ್ಲಿ ಆಫ್ಲೈನಲ್ಲಿ ಜನ ಎದುರುಗಡೆನೇ ಬಂದು ತೊಗೊಂಡು ಹೋಗ್ತಾರೆ ಅಂದರೆ ಅವ್ರು ಕಂಪ್ಲೀಟಾಗಿ ನೋಡ್ಕೊಂಬಿಡ್ತಾರೆ ಇಲ್ಲೇ. ಬಟ್ ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡಾಗ ಪಾಪ ಅವ್ರಿಗೆ ಮೋಸ ಆಗಬಾರ್ದು ಅಂತೇಳ್ಬಿಟ್ಟು ಕಂಪ್ಲೀಟಾಗಿ ಓಪನ್ ಮಾಡಿ ನಾನು ಮತ್ತೆ ಫೋಲ್ಡ್ ಮಾಡಿ ಇಟ್ಬಿಡ್ತೀನಿ. ಸೊ ಯಾರಾದರೂ ಬುಕ್ ಮಾಡ್ಕೊಳ್ಳೋರು ಇದ್ದರೆ ಈಗಲೇ ಗೊತ್ತಿರಲಿ ನಿಮಗೆ, ನಾವು ಮತ್ತೆ ಆಮೇಲೆ ಸ್ಯಾರಿಯನ್ನು ಓಪನ್ ಮಾಡಿ ಅದನ್ನು ಆಮೇಲೆ ಫೋಲ್ಡ್ ಮಾಡಿ ಕೊಟ್ಟಿದ್ದಾರೆ ಅಂತ ನಿಮಗೆ ಅನ್ನಿಸ್ಬಾರ್ದು. ಓಪನ್ ಮಾಡೋದು ನಾನು ಇದಕ್ಕೋಸ್ಕರ, ಮತ್ತೇನೂ ಇಲ್ಲ. ನೋಡಿ, ಎಲ್ಲ ಕಡೆ ಚೆಕ್ ಮಾಡಿದೆ ನಾನು ಈ ರೀತಿ ಕಂಪ್ಲೀಟಾಗಿ. ಸೊ ಎಲ್ಲೂ ಕೂಡ ಏನೂ ಡ್ಯಾಮೇಜ್ ಇಲ್ಲ. ಕ್ಲಾತ್ ಮಾತ್ರ ಸಾಫ್ಟಾಗಿ ಸಖತ್ತಾಗಿದೆ, ಸ್ಮೂತಾಗಿದೆ. ಜೊತೆಗೆ ಬಟ್ಟೆ ಶೈನಿಂಗ್ ಆಗಿದೆ. ಇದು ಕ್ಲಾತ್ ತುಂಬ ಚೆನ್ನಾಗಿದೆ. ಒಳ್ಳೆ ಸೆಲೆಕ್ಷನ್ ಮಾಡ್ಕೊಂಡಿದ್ದಾರೆ ಪಾಪ. ಸೊ ಅವ್ರಿಗೂ ಕೂಡ ಸೀರೆ ಕೊಟ್ಟಿದ ನಂತರ ತುಂಬ ಖುಷಿ ಆಗಬೇಕು. ಸೊ ಇವಾಗ ಮಧ್ಯಾಹ್ನ ಲಂಚ್ಗೆ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೋಸ್ಕರ ಹಾಗೆ ನಿನ್ನೆ ಗ್ರಾಸ್ರಿ ಎಲ್ಲ ತಂದಿದ್ನಲ್ವ, ಫುಲ್ ಆರ್ಗನೈಸ್ ಮಾಡೋದ್ರಲ್ಲಿ ರಾತ್ರಿ ತುಂಬ ಲೇಟ್ ನೈಟ್ ಆಗೋಯಿತು. ಕೆಲವೊಂದಿಷ್ಟು ಗ್ರಾಸ್ರಿ ಐಟಮ್ಸ್ ಎಲ್ಲ ಸ್ವಲ್ಪ ಸ್ವಲ್ಪ ಉಳಿದಿರೋದು ಎಲ್ಲದು ಕೂಡ ಖಾಲಿ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಅದ್ರ ಜೊತೆಗೆ ಸ್ವಲ್ಪ ಈಗ ಎಲ್ಲದು ಕೂಡ ಮತ್ತೆ ಆರ್ಗನೈಸ್ ಮಾಡ್ಕೊಳ್ಳೋದಿದೆ. ಹಾಗೆ ಅದ್ರ ಜೊತೆ ಇವು ಶೇಂಗಾ ಸ್ವಲ್ಪ ಹುರಿದಿಟ್ಕೊಳ್ತಿದ್ದೀನಿ. ಕೆಲವೊಂದಿಷ್ಟು ಡ್ರೈ ಸೀಡ್ಸ್ ಎಲ್ಲ ತಂದಿದ್ದೆ. ಇನ್ನು ಏನು ಸನ್ಫ್ಲವರ್ ಸೀಡ್ಸು ಮತ್ತು ಇನ್ನೊಂದು ಬರುತ್ತಲ್ವ ಅದೆಲ್ಲ ಸ್ವಲ್ಪ ಅದನ್ನು ಕೂಡ ರೋಸ್ಟ್ ಮಾಡಿ ಇಟ್ಕೊಳ್ಳೋಣ ಅಂತ. ಆ್ಯಕ್ಚುಲಿ ತುಂಬ ಏರ್ ಫಾಲು ಜೊತೆಗೆ ಏನು ಡ್ಯಾಂಡ್ರಫ್ ಜಾಸ್ತಿ ಇದೆ. ಅದಕ್ಕೆಲ್ಲ ಜಾಸ್ತಿಯಾಗಿ ಯಾವ್ದ್ಯಾವುದು ಒಳ್ಳೆಯದು ಅಂತ ಹೇಳ್ತಾರೋ, ಹೋಮ್ ರೆಮಿಡಿ ಆಯಿತು, ಜೊತೆಗೆ ಯಾವುದು ಶಾಂಪೂ ಹಾಗೆ ಆಯಿಲು ಎಲ್ಲದೂ ಕೂಡ ಸ್ವಲ್ಪ ಯೂಸ್ ಮಾಡ್ತಾನೇ ಇದ್ದೀನಿ. ಕಂಟ್ರೋಲ್ ಆಗ್ತಾಯಿಲ್ಲ, ತುಂಬ ಡ್ಯಾಂಡ್ರಫ್ ಉದುರ್ತಾ ಇದೆ. ಸೊ ಅದಕ್ಕೆ ಸ್ವಲ್ಪ ಆ ಥರದ್ದೆಲ್ಲ ಕೂದಲಿಗೆ ಬೆಟರ್ ಅಂದರೆ ಈ ಥರದ್ದು ಡ್ರೈ ಸೀಡ್ಸ್ ಎಲ್ಲ ತಿನ್ನಬೇಕು ಅಂತ ಒಬ್ಬರು ಸಜೆಷನ್ ಕೊಟ್ಟರು. ಸೊ ಅದಕ್ಕೋಸ್ಕರ ಅದನ್ನು ನಾನು ಟ್ರೈ ಮಾಡೋಣ ಅಂತೇಳ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ಅದನ್ನು ಸ್ವಲ್ಪ ರೋಸ್ಟ್ ಮಾಡಿ ಇಟ್ಕೊಳ್ತೀನಿ. ಹಸಿದು ತಿನ್ನಬೇಕು ಅಂದರೆ ಯಾಕೋ ಹಸಿದು ಟೇಸ್ಟ್ ಅನ್ನಿಸ್ಲಿಲ್ಲ ನನಗೆ, ಅದಕ್ಕೋಸ್ಕರ ಅದೊಂದು ಸ್ವಲ್ಪ ರೋಸ್ಟ್ ಮಾಡಿ ಇಟ್ಕೊಳ್ತೀನಿ. ಸೊ ನಿನ್ನೆ ಇವನ್ನ ಕಂಟೈನರ್ಗೆ ಹಾಕಿ ಇಡಲಿಕ್ಕಾಗಲಿಲ್ಲ. ಸ್ವಲ್ಪ ಹೊಸ ಕಂಟೈನರ್ ಇದ್ದಿದ್ದಕ್ಕೆ ಇದು ಸ್ಮೆಲ್ ಇರುತ್ತೆ, ಹಾಗೆ ಕ್ಲೀನ್ ಮಾಡದೆ ಹಾಕದೆ ಇರೋಕ್ಕಾಗಲ್ಲ ಅಂತೇಳ್ಬಿಟ್ಟು ಅವನ್ನೆಲ್ಲ ನೈಟ್ ಕ್ಲೀನ್ ಮಾಡಿ ಒಣಗಿಸಿ ಇಟ್ಕೊಂಡಿದ್ದೀನಿ. ಸೊ ಎಲ್ಲ ಕಂಟೈನರ್ಸ್ಗಳನ್ನು ಇಲ್ಲಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮತ್ತೆ ಆರ್ಗನೈಸ್ ಮಾಡಬೇಕು. ಮತ್ತು ಎಲ್ಲದೂ ಕೂಡ ಸ್ವಲ್ಪ ಸೀಡ್ಸ್ ಎಲ್ಲ ರೋಸ್ಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಇದರಲ್ಲಿ ಕಂಟೈನರ್ಸಲ್ಲಿ ಹಾಕಿ ಇಟ್ಕೋಬೋದು ಅಂತ. ಅದಕ್ಕೋಸ್ಕರ ಇನ್ನು ಆರ್ಗನೈಸ್ ಮಾಡೋದು ಕೂಡ ಸ್ವಲ್ಪ ಫುಲ್ಲು ಎಲ್ಲ ಕಡೆ ಟೈಟ್ ಪೊಸಿಷನಲ್ಲಿ ಇಟ್ಟಿದ್ದೀನಿ. ಸೊ ಅದನ್ನೆಲ್ಲ ಸ್ವಲ್ಪ ಆದಷ್ಟು ನೀಟಾಗಿ ಆರ್ಗನೈಸ್ ಮಾಡಬೇಕು. ಅಲ್ಲಲ್ಲಲ್ಲಲ್ಲಲ್ಲಿ ಇಟ್ಕೊಂಡಿದ್ದೀನಿ ನಿನ್ನೆ ನೈಟು. ಸ್ವಲ್ಪ ಈಗ ಇದನ್ನು ತೆಕ್ಕೊಂಡೆ ಅಷ್ಟೇ. ಆ ಕಂಟೈನರ್ ಇದು, ಸಾರಿ, ಸೀಡ್ಸ್ ಎಲ್ಲ ಇಟ್ಟಿದ್ನಲ್ವ ಅದನ್ನೆಲ್ಲ. ಸೊ ಚಿಕ್ಕ ಚಿಕ್ಕ ಪ್ಯಾಕೆಟೆಲ್ಲ ಈ ಥರ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ಸದ್ಯಕ್ಕೆ. ಕಂಟೈನರೆಲ್ಲ ಕ್ಲೀನ್ ಮಾಡಿದ ನಂತರ ಹಾಕೋಣ ಅಂತೇಳಿ ಎಲ್ಲ ಆರ್ಗನೈಸ್ ಮಾಡಬೇಕು. ಹಬ್ಬ ಬೇರೆ ಬಂತು, ದೀಪ. ಎರಡು ಸೀಡ್ಸು ಒಂದೇ ಕಡೆ ಹಾಕ್ಕೊಂಡೆ ರೋಸ್ಟ್ ಮಾಡ್ಕೊಳ್ತಿದ್ದೀನಿ. ಸುಮ್ಮನೆ ಜಸ್ಟ್ ಸ್ವಲ್ಪ ರೋಸ್ಟ್ ಮಾಡಿದರೆ ಸಾಕು ಇದಕ್ಕೆ. ಆಲ್ರೆಡಿ ಕಡಾಯಿ ಬೇರೆ ಕಂಪ್ಲೀಟಾಗಿ ಬಿಸಿಯಾಗಿದೆ, ಅದಕ್ಕೆ ಸ್ವಲ್ಪ ರೋಸ್ಟ್ ಮಾಡಿಕೊಂಡು ಇದಕ್ಕೆ ಮೇಲ್ಗಡೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಇರುತ್ತೆ ತಿನ್ನಲಿಕ್ಕೆ, ಬಾಯಿಗೂ ರುಚಿ, ಹೆಲ್ತ್ಗೂ ಕೂಡ ಚೆನ್ನಾಗಿರುತ್ತೆ ಅಂತ ರೋಸ್ಟ್ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ಸೊ ಯಾರಿಗೆಲ್ಲ ಇದರಿಂದ ಯೂಸಸ್ ಇದೆ, ಏನೆಲ್ಲ ಯೂಸಸ್ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲೋ ಒಂದು ಕಡೆ ತುಂಬ ದಿನಗಳಿಂದ ಇದ್ರ ಬಗ್ಗೆ ನಾನು ಕೂಡ ಸ್ವಲ್ಪ ಭಾಳ ತಿಳ್ಕೊಂಡಿದ್ದೆ. ಇದು ಬಯೋಟಿನ್ ಜಾಸ್ತಿ ಇರೋದ್ರಿಂದ B12 and iron ಕೂಡ ಇದರಲ್ಲಿ ಜಾಸ್ತಿ ಸಿಗುತ್ತೆ ಅಂತ ಕೇಳ್ಪಟ್ಟೆ. ಅದಕ್ಕೋಸ್ಕರ ಅದರಿಂದ ಏರ್ ಫಾಲ್ ಆಗಿರ್ಬೋದು, ಮತ್ತು ಬೇರೆ ತೊಂದರೆಗಳು, ಏರ್ ಗ್ರೋತ್ ಆಗಿರ್ಬೋದು, ಒಟ್ಟಿನಲ್ಲಿ ಫ್ಯಾಟ್ ಕಂಟೆಂಟ್ ಇದರಲ್ಲಿ ಹಾಗೆ ಫೈಬರ್ ಕಂಟೆಂಟ್ ಇದರಲ್ಲಿ ಜಾಸ್ತಿ ಇರುತ್ತೆ.
ಅದು ಕಂಪ್ಲೀಟಾಗಿ ನಮ್ಮ ಹೇರ್ ಗ್ರೋತ್ ಮಾಡೋದ್ರಲ್ಲಿ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಕೂಡ ಇದನ್ನು ಹೆಲ್ತ್, ಸಾರಿ, ಅದರಲ್ಲೂ ಕೂಡ ನನ್ನ ಪರ್ಸ್ನಲ್ ಕೇರ್ ಅಂತ ಬಂದಾಗ ಫೇಸ್ ಆಗಿರ್ಬೋದು, ಹೇರ್ ಆಗಿರ್ಬೋದು, ಕೇರ್ ಮಾಡೋದು ಸ್ವಲ್ಪ ಕಡಿಮೆನೇ. ಇತ್ತೀಚೆಗೆ ಅದು ಕೂಡ ತುಂಬ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಹೆಲ್ತ್ ಜೊತೆಗೆ ಇವು ಕೂಡ ನಾವು ತುಂಬ ಕೇರ್ ಮಾಡಲೇಬೇಕು. ತುಂಬ ಡ್ಯಾಂಡ್ರಫು ಭಾಳ ಕಂಟ್ರೋಲ್ ಮಾಡ್ತಿದ್ದೀನಿ, ಆದರೂ ಕೂಡ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಅದರಿಂದ ಜಸ್ಟ್ 2-3 ಡೇಸ್ ಕಂಟ್ರೋಲ್ ಆಗ್ಬೋದು ನಾನು ಶಾಂಪು ಅಪ್ಲೈ ಮಾಡಿದಾಗ ಅಥವಾ ಏನಾದರೂ ರೆಮಿಡಿ ಮಾಡಿದಾಗ. ಬಟ್ ಆಮೇಲೆ ಮತ್ತೆ ಯಥಾ ರೀತಿ ಅದೇ ರೀತಿ ಆಗೋಗುತ್ತೆ. ಅದಕ್ಕೆ ಬೇಜಾರಾಗ್ಬಿಟ್ಟಿದೆ ಸಾಕಷ್ಟು. ಅದಕ್ಕೆ ಇದನ್ನೆಲ್ಲ ಟ್ರೈ ಮಾಡೋಣ, ಇದನ್ನು ಕೂಡ ಹೆಲ್ಪ್ಫುಲ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಹೇಗೆ ಕಲರ್ ಚೇಂಜ್ ಆಗಿದೆ, ಹಾಗೆ ಇವು ಸ್ವಲ್ಪ ದಪ್ಪವಾಗಿ ಬರುತ್ತೆ ಬೀಜಗಳು. ಸ್ವಲ್ಪ ರೋಸ್ಟ್ ಮಾಡಿದ ನಂತರ ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಡ್ತೀನಿ. ಬಂದೆ ಬಂದೆ. ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ಅಂದರೆ ಅದಕ್ಕೆ ರೋಸ್ಟಾಗಿ ಉಪ್ಪು ಅಂಟ್ಕೊಳ್ಳುತ್ತೆ ಅಂತ. ಆಮ ಶೇಂಗಾ ಹುರಿಯಾಕತ್ತೀನಿ. ಹಾಂ ತಡಿ. Okay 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 done. ನಮ್ಮ ಸಾಮಾನ್ಯ ಮನೇಲಿ ಇದ್ಕೊಂಡು ಭಾಳ ಕಾಟ ಕೊಡಕತ್ತಾಳ ಭಾಳ. ಇವತ್ತು ರೊಟ್ಟಿ ಮಾಡಿದೆ, ಮಾಡಲಾರ್ದಕ್ಕೆ ಫುಲ್ ಅಡುಗೆ ಮನೆಗೂ ನನಗೂ ಸ್ವಲ್ಪನೂ ಫ್ರೀ ಅಂತ ಆಗ್ತಾನೇ ಇಲ್ಲ, ಬರೀ ಕೆಲಸ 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 ಆಗೋಗಿದೆ. ಆ್ಯಕ್ಚುಲಿ ನಿನ್ನೆ ರಾತ್ರಿ ಸಬ್ಬಕ್ಕಿ ತಂದಾಗ ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೆ. ಪ್ಯಾಕ್ ಮಾಡುವಾಗ ನನ್ನ ಮಗ ಕೂಡ ನನಗೆ ಹೆಲ್ಪ್ ಮಾಡ್ತೀನಿ ಅಂತ ಬಂದ. ನೈಟ್ ಆಗೋಗಿತ್ತಲ್ವ, ಸೊ ಅದಕ್ಕೋಸ್ಕರ ಅಮ್ಮ ನೈಟ್ ಆಗಿದೆ, ಲೇಟ್ ಆಗುತ್ತೆ, ಅದಕ್ಕೆ ನಾನು ಹೆಲ್ಪ್ ಮಾಡ್ತೀನಿ ಅಂತ ಬಂದ. ಬಂದುಬಿಟ್ಟು ಸಬ್ಬಕ್ಕಿ ಎಲ್ಲದು ಕೂಡ ಎಲ್ಲ ಗ್ರಾಸ್ರಿ ಎಲ್ಲ ಪ್ಯಾಕೆಟ್ಗೆ ಓಪನ್ ಮಾಡಿ ಓಪನ್ ಮಾಡಿ ನಾನು ಫಿಲ್ ಮಾಡ್ತಾಯಿದ್ದೆ. ಆ ಟೈಮಲ್ಲಿ ಇದನ್ನು ಓಪನ್ ಮಾಡಿ ಕೊಟ್ಟಾಗೆಲ್ಲ ಅವನು ಬಾಕ್ಸ್ಗೆ ಹಾಕಿ ಹಾಕಿ ಇಡ್ತಿದ್ದ. ಆ ಟೈಮಲ್ಲಿ ಸ್ವಲ್ಪ ಹೆಚ್ಚಿಗೆ ಉಳೀತು. ಅವನಿಗೆ ಸಬ್ಬಕ್ಕಿ ಖೀರು ಅಂದರೆ ತುಂಬ ಇಷ್ಟ. ಸಬ್ಬಕ್ಕಿ ಖೀರು ಮಾಡಿಕೊಡಮ್ಮ ಅಂತ ಹೇಳ್ದ. ಸೊ ಹೇಗೋ ಹೆಚ್ಚಿಗೆ ಇದ್ದಾವೆ ಇವು ಎಲ್ಲದು ಕೂಡ ನೆನೆಸಿಟ್ಬಿಟ್ರೆ ಬೆಳಗ್ಗೆ ಖೀರು ಮಾಡಿಕೊಡ್ಲಿಕ್ಕೆ ಬರುತ್ತೆ ಅವನಿಗೆ ಅಂದ್ಕೊಂಡೆ ನಾನು ನೆನೆ ಇಟ್ಟಿದ್ದೆ. ಬಟ್ ಬೆಳಗ್ಗೆ ಮನೆಯಲ್ಲಿ ಕಂಪ್ಲೀಟ್ ಬರೀ ಸ್ವೀಟು ಸ್ವೀಟ್ ಸ್ವೀಟ್ ಜಾಸ್ತಿ ಇದ್ದಾವೆ. ನಿನ್ನೆ ಅವನು ವಿನ್ ಆಗಿರೋದಕ್ಕೋಸ್ಕರ ಸೋನ್ ಪಾಪಡಿ ಜೊತೆಗೆ ಬಾದುಷಾ, ಕಾಜಾ, ಹೀಗೆ ಚಾಕ್ಲೇಟ್ಸು, ಬಿಸ್ಕಿಟ್ಸು ಎಲ್ಲ ಇತ್ತು, ಜಾಸ್ತಿ ಆಗಿತ್ತು. ಅದಕ್ಕೆ ಅದು ಯಾಕೋ ನನಗೆ ಸ್ವೀಟ್ ಮಾಡಲಿಕ್ಕೂ ಕೂಡ ಇಂಟ್ರೆಸ್ಟ್ ಬರಲಿಲ್ಲ. ಅದಕ್ಕೆ ಬೆಲ್ಲ ಹಾಕಿ ಮಾಡಿದರೆ ಹೆಲ್ದಿ, ಬಟ್ ಸಕ್ಕರೆ ಹಾಕಿ ಮಾಡಿದರೆ ಮಾತ್ರ ಇಷ್ಟಪಡ್ತಾರೆ ಇವ್ರ ಮಕ್ಕಳೆಲ್ಲ. ಅದಕ್ಕೆ ನನಗೆ ಮತ್ತೆ ಸಕ್ಕರೆದು ಬೇಡ ಅಂತ ಅನಿಸ್ಬಿಡ್ತು. ಅದಕ್ಕೋಸ್ಕರ ಇದನ್ನೇ ಇಟ್ಕೊಂಡು ಒಂದು ಸ್ವಲ್ಪ ಅವನಿಗೆ ಈಗ ಜಸ್ಟ್ ಈ ಒಂದು ಸಬ್ಬಕ್ಕಿದು ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡು ಮಾಡಿದೆ. ಅದಕ್ಕೆ ಮತ್ತೆ ಶೇಂಗಾ ಬೀಜ ಕೂಡ ಬೇಕಿತ್ತು, ಅದನ್ನು ಹುರಿದ್ಕೊಂಡು ಅದನ್ನು ಪೌಡ್ರ್ ಮಾಡಿಕೊಂಡು ಅಡುಗೆ ಮನೆಗೆ ಒಟ್ಟಿನಲ್ಲಿ ಬ್ಯುಸಿ ಬ್ಯುಸಿ ಬ್ಯುಸಿ, ಫ್ರೀ ಅಂತ ಕೊಡೋಕ್ಕೆ ಆಗ್ತಾಯಿಲ್ಲ, ಆ ಥರ ಆಗೋಯ್ತು. ಇವಾಗ ಅವನಿಗೆ ಲಂಚ್ ರೆಡಿ ಮಾಡಿ ಕೊಟ್ಟು ಬರಬೇಕು. ಸಮನ್ವಿ ಇವಾಗ ಸ್ವಲ್ಪ ಮಲಗಿದ್ಲು, ಇಷ್ಟೊತ್ತು ಅವಳು ಕೂಡ ಹಿಂದೆ ಹಿಂದೆ ಕಾಡಿಸ್ತಾ ಇದ್ಲು. ಹಾಗೆ ಅವಳನ್ನು ಹಿಡ್ಕೊಂಡು ಹಿಡ್ಕೊಂಡು ಸ್ವಲ್ಪ ಅಡುಗೆ ಎಲ್ಲ ಮಾಡಿದೆ. ಅನ್ನ ಸಾಂಬಾರು ಬಿಸಿ ಬಿಸಿಯಾಗಿದೆ, ಅನ್ನ ಸಾಂಬಾರು ಅದ್ರ ಜೊತೆ ಉಪ್ಪಿಟ್ಟು ಒಂದು ಸ್ವಲ್ಪ ಇಟ್ಟಿದ್ದೀನಿ. ನಮಗೆ ಬಂದುಬಿಟ್ಟು ಸಾಂಬಾರು ಜೊತೆ ಅನ್ನ ಇದೆ. ಹಾಗೆ ಸ್ವಲ್ಪ ರಾಗಿ ಮುದ್ದೆ ಮಾಡ್ಕೊಳ್ಬೇಕು. ರಾಗಿ ಮುದ್ದೆ ಮಾಡಿದರೆ ಹೆಲ್ದಿಯಾಗಿರುತ್ತೆ, ಹಾಗೆ ಗಟ್ಟಿ ಊಟ ಕೂಡ. ರೊಟ್ಟಿ ಮಾಡಿಲ್ಲ ಅಂದರೆ ಅದನ್ನಾದರೂ ಮಾಡ್ಕೋತೀನಿ. ಚಪಾತಿ ಮಾಡಬೇಕಂದ್ರೆ ಆ್ಯಕ್ಚುಲಿ ಚಪಾತಿ ಮಾಡಲಿಕ್ಕೆ ಸಾಮಾನ್ಯ ಬಿಡ್ತಾನೇ ಇಲ್ಲ, ಹಿಟ್ಟು ನೆನೆ ಇಡ್ಸಿಡೋಕ್ಕೂ ಬಿಡ್ತಾಯಿಲ್ಲ, ಇವನ್ನ ನಾನು ಪಲ್ಯ ಮಾಡಲಿಕ್ಕೂ ಬಿಡ್ತಾಯಿಲ್ಲ. ಅದಕ್ಕೋಸ್ಕರ ಸುಮ್ಮನೆ ಏನಕ್ಕೆ ಅಂತ ಮುದ್ದೆ ಮಾಡಿಬಿಟ್ರೆ ಆಯಿತು, ಮುದ್ದೆ ಬೇಗ ಆಗೋಗುತ್ತೆ ಅಂಥೇಳಿ ಸಾಂಬಾರು ಕೂಡ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಶೇಂಗಾ ಹುರಿದಿಟ್ಕೊಂಡಿದ್ದೀನಲ್ಲ, ಜೊತೆಗೆ ಒಂದು ಸ್ವಲ್ಪ ಶೇಂಗಾ ಚಟ್ನಿನೋ ಇಲ್ಲ ಮೊಳಕೆ ಕಟ್ಟಿದ ಕಾಳನ್ನಾದರೂ ಮಾಡಿದ್ರಾಯಿತು ಅಂತ ಅಂದ್ಕೊಂಡಿದ್ದೀನಿ. ಮೊಳಕೆ ಕಾಳು ಬರುವಾಗ ಸಾತಕ್ಕೆ ಲಂಚ್ ಕೊಟ್ಟು ಬರುವಾಗ ತೊಗೊಂಡು ಬರ್ತೀನಿ. ತೊಗೊಂಡು ಬಂದರೆ ಅದು ಕೂಡ ಸೈಡಲ್ಲಿ ಇಷ್ಟ ಆಗುತ್ತೆ ನಮ್ಮ ಮನೇಲಿ ಎಲ್ರಿಗೂ ಕೂಡ. ಕಾಳು ನೆನೆಸಿದ ಕಾಳು ಇಲ್ಲ ಅಂತಂದರೆ ಮೊಳಕೆ ಕಟ್ಟಿದ ಕಾಳು ಮುದ್ದೆ ಜೊತೆ ಸಾಂಬಾರು ಜೊತೆ ಕಾಂಬಿನೇಷನ್ ಅಲ್ವಾ, ಅದಕ್ಕೋಸ್ಕರ. ಸೊ ಇವಾಗ ಅವನಿಗೆ ಲಂಚ್ ಅಂತೂ ರೆಡಿ ಮಾಡ್ಕೊಂಡಿದ್ದಾಯಿತು. ಸಮನ್ವಿ ಮಲಗಿದ್ದಾಳೆ, ಯಜಮಾನ್ರಿಗೆ ಕೇಳ್ತೀನಿ, ಅವರೇ ಹೋಗಿ ಕೊಟ್ಟು ಬಂದರೆ ಓಕೆ, ಇಲ್ಲ ಅಂತಂದರೆ ಬಾಗ್ಲಾಕೊಂಡು ಹೋಗಿ ಕೊಟ್ಟು ಬರ್ತೀನಿ. ಹೊರಗಡೆ ಹೇಗೆ ಕೆಲಸದವ್ರು ಇದ್ದಾರೆ, ಪಾಪ ನೋಡ್ಕೊಳ್ತಿರ್ತಾರೆ, ಹಾಗೇನಿಲ್ಲ. ಒಬ್ಬರು ಅಜ್ಜಿ ಇರ್ತಾರೆ, ಆ ಅಜ್ಜಿ ಕೂಡ ಇಲ್ಲೇ ಕೆಲಸ ಮಾಡಿಕೊಂಡೇ ಇರ್ತಾರೆ, ಅವರು ನೋಡ್ತಾರೆ ಎಲ್ಲರೂ ಕೂಡ. ಅದಕ್ಕೆ ಅವಳು ಈಗ ತಾನೇ ಮಲಗಿದ್ದಾಳೆ, ಅಷ್ಟು ಬೇಗ ಎದ್ದೇಳೋದು ಇಲ್ಲ, 5 ನಿಮಿಷದಲ್ಲಿ ನಾನು ಹೋಗಿ ಬಂದುಬಿಡ್ಬೋದು ಅದಕ್ಕೆ. ಸೊ ತುಂಬ ಚೆನ್ನಾಗಿ ಬಂದಿದೆ ಸಬ್ಬಕ್ಕಿ ಉಪ್ಪಿಟ್ಟು. ನಾನು ಈ ಥರ ಟ್ರೈ ಮಾಡಿರೋದು ಫಸ್ಟ್ ಟೈಮು. ಮೊದಲೆಲ್ಲ ಈ ಥರ ಮಾಡ್ತಾಯಿರಲಿಲ್ಲ. ಉಪ್ಪಿಟ್ಟು ಹೇಗೆ ಮಾಡ್ತೀನೋ ಉಳ್ಳಾಗಡ್ಡಿ ಟೊಮೆಟೊ ಹಾಕಿ ಅದೇ ರೀತಿ ಮಾಡ್ತಿದ್ದೆ. ಬಟ್ ಈ ಟೈಮು ಡ್ರೈ ಆಗಿ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಟೇಸ್ಟು. ಜೊತೆಗೆ ಮೇಲೆ ಶೇಂಗಾ ಬೀಜದ್ದು ಪೌಡ್ರ್ ಕೂಡ ಹಾಕಿರೋದು ಮಸ್ತ್ ಬಂದಿದೆ, ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಟೈಮ್ ಕಂಪ್ಲೀಟಾಗಿ ಎಲ್ರಿಗೂ ಒಂದು ಟಿಫಿನ್ ಅದನ್ನೇ ಮಾಡಿಬಿಡ್ತೀನಿ, ಇಷ್ಟ ಆಗುತ್ತೆ ಎಲ್ರಿಗೂ ಅಂತ ಅಂದ್ಕೊಂಡಿದ್ದೀನಿ. ನಮ್ಮೂಲಿ ಇನ್ನೂ ಮಲ್ಲಿಗೆ ಇದೆ, ಹಾಗೆ ಸಾತಕ್ಕೆ ಬುತ್ತಿ ಕೊಟ್ಟು ಹಾಗೆ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬಂದೆ. ಆದರೂ ಇನ್ನೂ ಮಲ್ಲಿಗೆ ಇದೆ. ಎಲ್ಲಿ ಮತ್ತೆ ಎದ್ದು ಹಠ ಮಾಡ್ತಿರುತ್ತೋ ಅಂತ ಭಯ ಆಗ್ಬಿಡ್ತು ನನಗೆ. ತುಂಬ ಹೊತ್ತು ಕೂಡ ಮಾಡಿರಲಿಲ್ಲ, ಬೇಗನೆ ಬಂದುಬಿಟ್ಟೆ ನಾನು ಕೂಡ. ಒದ್ದಾಡಿ ಮಲಗಿದ್ದಾಳೆ ಆ ಕಡೆ ಈ ಕಡೆ.
ಇತ್ತು. ಏನಪ್ಪ ಅಂದರೆ ಮ್ಯಾಜಿಕ್ ಎರೇಸರ್ ಅಂತ ತುಂಬ ಟ್ರೆಂಡಿಂಗಲ್ಲಿ ಓಡ್ತಾ ಇದೆ. ಸೊ ನಮ್ಮ ಮನೆಯಲ್ಲಂತೂ ಸಿಮೆಂಟ್ ಕಲೆಗಳು ಅದು ಇದು ತುಂಬಾ ಜಾಸ್ತಿ ಇದೆ ಇತ್ತೀಚೆಗೆ. ಅದಕ್ಕೋಸ್ಕರ ಅದ್ರ ಜೊತೆ ಸೋಫಾಗೆ ಇವರು ಪೆನ್ಸಿಲ್ ತೊಗೊಂಡು ಗೀಚೋದು, ಪೆನ್ ತೊಗೊಂಡು ಗೀಚೋದು, ಎಲ್ಲ ಕಲೆಗಳು ಮಾಯ ಆಗುತ್ತೆ ಅಂತ ಹೇಳಿದ್ದಾರೆ. ಅಲ್ಲಿ ಬಿಡು.
ಕಟ್ ಮಾಡ್ತೇನೆ ತಾಯಿ.
ಅದಕ್ಕೆ ಅಂತ ಇದನ್ನು ಹಾಕಿದ್ದೀನಿ, ನೋಡೋಣ ಹೇಗಿದಾವೆ ಅಂತ. ನೋಡಿ, ಈ ಥರ ಇದೆ. ಒಂದು 10 ಪೀಸ್ ಬಂದಿದೆ ಒಂದು ಬಾಕ್ಸಲ್ಲಿ. 10 ಪೀಸ್ ಅಂದರೆ 238 ರುಪೀಸ್ ತೊಗೊಂಡಿದ್ದಾರೆ.
ಬರು.
ಅಲ್ಲಿಡ್ಬೇಡ, ಇಲ್ಲಿಡು. ಹಂಗೆ ಕಿತ್ಬೇಡಮ್ಮ ಒಂದೇ ಸರಿಗೆ. ನೋಡೋಣ ಹೇಗೆ ವರ್ಕ್ ಆಗುತ್ತೆ ಅಂತ. ಈ ಸ್ಪಾಂಜ್ಗೆ ಮತ್ತೆ ರಿಯೂಸ್ ಕೂಡ ಮಾಡ್ಬೋದು ಅಂತ ಹೇಳಿದ್ದಾರೆ.
ಯೂಸ್ ಮಾಡ್ಬೋದು, ತಕೊಂಬರಮ್ಮ.
ನೋಡಿ, ಈ ಥರ ಇದೆ ಒಂದು ಸ್ಪಾಂಜ್. ಅಮ್ಮ, ಅದನ್ನು ಓಪನ್ ಮಾಡಬೇಡ, ಒಂದೇ ಓಪನ್ ಮಾಡೋಣ. ಒಂದು ಓಪನ್ ಮಾಡಿ ಇದಕ್ಕೆ ನೀರು ಹಚ್ಚಬೇಕು, ಹಾಗೆ ರಬ್ ಮಾಡಬೇಕು ಗೊತ್ತಿಲ್ಲ. ನೀರು ಹಚ್ಚಬೇಕು ಅಂತ ಅನಿಸುತ್ತೆ. ಆಮೇಲೆ ಮತ್ತೆ ಕ್ಲೀನ್ ಮಾಡಿ ರೀಯೂಸ್ ಮಾಡಲಿಕ್ಕೆ.
ಒಂದು ತಕೊಂಬರಮ್ಮ.
ಒಂದು ತಕ್ಕಮ್ಮ.
ಬೋದು.
ಮೆಲ್ಲಕ್ಕೆ ತೆಗಿ, ಮೆಲ್ಲಕ್ಕೆ ಮುರಿದೋಗುತ್ತೆ ಅದಕ್ಕೆ.
ಏನು?
ಬಿಡು, ನೋಡೋಣ ಬಾ, ಟೆಸ್ಟ್ ಮಾಡೋಣ. ನೋಡಿ, ಈಗ ಇದಕ್ಕೊಂದು ಸ್ವಲ್ಪ ನೀರು ಹಾಕ್ತೀನಿ.
ತಾಯಿ. ತಾ. ಅಮ್ಮ ತಾ.
ನೋಡಿ, ಇಲ್ಲಿ ಒಂದು ಸ್ವಲ್ಪ ಒದ್ದೆ ಮಾಡಿದ್ದೀನಿ, ನೋಡೋಣ ಅಂತ. ಸೊ ಇಲ್ಲಿ ಕಲೆಗಳಿದೆ, ಪೆನ್ಸಿಲ್ ಮಾರ್ಕ್ ಎಲ್ಲ ಇದೆ. ನೋಡೋಣ, ಸ್ವಲ್ಪ ರಬ್ ಮಾಡಿ ಹೇಗಾಗುತ್ತೆ ಅಂತ. It works very effectively, but after erase this colour ಹೇಗಾಗುತ್ತೆ ನೋಡೋಣ. ಗೋಡೆದು ಏನಾದರೂ ಮತ್ತು ಪೇಂಟ್ ಏನಾದರೂ ಚೇಂಜಸ್ ಕಾಣುತ್ತಾ ಏನು ಅಂತ. ಅದು ಕೂಡ ಇಂಪಾರ್ಟೆಂಟ್ ಅಲ್ವಾ? ಮತ್ತು ಮನೆಯಲ್ಲಿ ಹೇಗೆ ಒರೆಸಿರ್ತೀವಿ ಹಾಗೆ ಮಾರ್ಕ್ ಬಿದ್ದರೆ ಚೆನ್ನಾಗಿರಲ್ಲ. ಸರಿ ಚಿನ್ನ, ಇಲ್ಲಿ ನೋಡಿ, ಪೆನ್ಸಿಲ್ ಮಾರ್ಕ್ ಎಲ್ಲ ಇದೆ. ಸೊ ಎಲ್ಲ ಎರೇಸ್ ಮಾಡ್ತಿದ್ದೀನಿ.
ಅಮ್ಮ, ನಾನು ಇದು ಮಾತಾಡ್ತೇನೆ.
ಬಟ್ ಅದು ಹೇಗೆ ಮಾರ್ಕ್ ಇದೆನೋ ಗೀಚಿರೋದು, ಆ ಥರ ಮಾರ್ಕ್ ಕಾಣಿಸ್ತಾ ಇದೆ. ಇಲ್ಲಿ ಒಂದಿದೆ ನೋಡಿ. ಅದು ಕಲರಲ್ಲಿ ಹೋಗ್ತಾ ಇದೆ, ಬಟ್ ಮಾರ್ಕ್ ಥರ ಅದು ಗೋಡೆಗೆ ಕೂತಿರುತ್ತಲ್ವ, ಆ ಥರ ಇದೆ. ಸಡನ್ನಾಗಿ ನೋಡಿದರೆ ಕಾಣಿಸಲ್ಲ, ಕ್ಲೀನಾಗಿ ಹೋಗ್ತಾ ಇದೆ ನೋಡಿ.
ಈ ಥರ ಆಯಿತು ಮಾರ್ಕೆಲ್ಲ.
ತುಸು. I
ಮತ್ತು ಕ್ಲೀನ್ ಮಾಡಿ ರೀಯೂಸ್ ಮಾಡೋದಕ್ಕೆ ನಡೆಯುತ್ತೆ ಗೊತ್ತಿಲ್ಲ.
ಕ್ಲೀನ್ ಮಾಡೋದಾಗಿ ಇಟ್ಬಿಟ್ಟು.
ಇದ್ಯಾಕೋ ಹೋಗ್ತಾ ಇಲ್ಲ.
ಅಮ್ಮ, ಇನ್ನೊಂದು ಇಲ್ಲೊಂದು ಸ್ವಲ್ಪ ಐತಿ.
ಕಂಪ್ಲೀಟ್ ಇನ್ನೂ ಸ್ವಲ್ಪ ನೀರಲ್ಲಿ ಹಾಕಬೇಕನ್ಸುತ್ತೆ. ಸೊ ಜಸ್ಟ್ ಟ್ರೈ ಮಾಡ್ತಿರೋದ್ರಿಂದ ನೋಡ್ತಾ ಇದ್ದೀನಿ ನಾನು.
ಇನ್ನೊಂದು ಸ್ವಲ್ಪ ಐತಿ. ಅಮ್ಮಗ. ಅಮ್ಮ, ಇಲ್ಲೊಂದು ಸ್ವಲ್ಪ ಐತಿ.
ಆಯ್ತು.
ಕೋಪ ಹತ್ತುತ್ತ. ಅಮ್ಮ.
ಸೊ ಕಂಪ್ಲೀಟಾಗಿ ನೀರು ಜಾಸ್ತಿಯಾಗಿ ಹಾಕ್ತಿದ್ದೀನಿ ಈಗ, ನೋಡೋಣ ಅಂತ. ಆಗ್ತಾ ಇಲ್ಲ.
ಇನ್ನೊಂದು ಸ್ವಲ್ಪ ನೀರು ಹಚ್ಕೊಂಡ್ರೆ ಆಗ್ತೈತಿ.
ಕ್ರಯಾನ್ಸ್ ಇದ್ದಿದ್ದು ಹೋಗಿದೆ, ಕ್ರಯಾನ್ಸು, ಸ್ಕೆಚ್ ಪೆನ್ನು ಎಲ್ಲದು. ಬಟ್ ಇದು ಪೆನ್ಸಿಲ್ದು, ಪೆನ್ನಿಂದಿದು ಪೆನ್ ಮಾರ್ಕ್ ಹೋಗ್ತಾ ಇಲ್ಲ. ಪರವಾಗಿಲ್ಲ, ನನಗೆ ಈ ಥರ ನಮ್ಮ ಕಬೋರ್ಡ್ ಕ್ಲೀನ್ ಮಾಡಲಿಕ್ಕಾದರೂ ಯೂಸ್ ಆಗುತ್ತೆ ಏನೋ ನೋಡೋಣ. ಸ್ಪಾಂಜ್ ಕಲೆಕ್ಷನ್ಸಲ್ಲಿ ಗಿವ್ ಅವೇನ ನಾನು ದಸರಾನಲ್ಲಿ ಇಟ್ಟಿದ್ದು. ಸೊ ಇದು ಬಂದ್ಬಿಟ್ಟು ನಾನು ಇವಾಗ ನನ್ನ ಕಸ್ಟಮರ್ಗೆ ಆ್ಯಂಡ್ ಇದರ ವಿನ್ನರ್ಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ ನೋಡಿ ಈ ಸಾರಿ. ಇದರ ಕರೆಕ್ಟ್ ಪ್ರೈಸ್ನ ಆ್ಯಂಡ್ ಇದನ್ನ 3 ಜನರಿಗೆ ಶೇರ್ ಮಾಡಿ, ಜೊತೆಗೆ ಕಮೆಂಟ್ಸ್ನ ಹಾಕಿದ್ರು. ಆ ಕಮೆಂಟ್ಸ್ಗೆ ಜಾಸ್ತಿ ಲೈಕ್ಸ್ ಬಂದಿರೋದ್ರಿಂದ ಈ ಒಂದು ಸಾರಿನ ಇವ್ರಿಗೆ ಕೊಡ್ತಾ ಇದ್ದೀನಿ. ಕಂಗ್ರ್ಯಾಚುಲೇಷನ್ಸ್ ಮೇಡಮ್, ಇದೇ ಥರ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಸಾರಿಗಳನ್ನ ನಮ್ಮ ಹತ್ರ ಬೈ ಮಾಡಿ, ನಮಗೂ ಕೂಡ ಖುಷಿ ಆಗುತ್ತೆ ನೀವು ಪದೇ ಪದೇ ನಮ್ಮ ಹತ್ರ ತಗೊಳ್ತಾ ಇರೋದು ಕೂಡ. So thank you so much ನಿಮಗೆ. ಮತ್ತೆ ಹೀಗೆ ಗಿವ್ ಅವೇ ಕೊಡ್ತಾ ಇರ್ತೀವಿ, ಪಾರ್ಟಿಸಿಪೇಟ್ ಮಾಡಿ ವಿನ್ ಆಗಿ ಜಾಸ್ತಿ ಜಾಸ್ತಿ ಸಾರಿಗಳನ್ನ.
ಏನ್ ಮುಂಜಾನೆ ಜಗ್ಗು ಮಾಡಿದ್ದು.
ಸೊ thank you ಮೇಡಮ್, ಮತ್ತೆ ಬರ್ತಾ ಇರಬೇಕು. ಹೇಗನ್ನಿಸ್ತು ನಮ್ಮ ಕಲೆಕ್ಷನ್ಸ್ ನೋಡಿ?
ನಾನು.
ಒಳ್ಳೇದು ಅನಿಸ್ತವ, ಇದೊಂದು ವಿಶೇಷ ನಮಗೆ.
ಸಾರಿ ಹೇಗಿದಾವೆ ಅದ್ರ ಬಗ್ಗೆ ಒಂದು
ಚೆನ್ನಾಗಿದೆ, ಸೀರೆಗಳೆಲ್ಲ ತಗೊಂಡಿದ್ದೆ, ಎಲ್ಲ ಚೆನ್ನಾಗಿದ್ದಾವು.
ಕಮೆಂಟ್ ಹಾಕಿರೋದು ತುಂಬಾ ಜಾಸ್ತಿ ಲೈಕ್ಸ್ ಬಂದಿದ್ದು. ಸೊ ಅದರಿಂದ ಅವರು ವಿನ್ ಆಗಿದ್ದಾರೆ. ಮತ್ತೆ ನೆಕ್ಸ್ಟ್ ಕೂಡ ಇದೇ ರೀತಿ ಗಿವ್ ಅವೇನ ತರ್ತಾ ಇರ್ತೀನಿ, ನೀವು ಕೂಡ ಪಾರ್ಟಿಸಿಪೇಟ್ ಮಾಡಿ, ನೀವು ಕೂಡ ಇದೇ ರೀತಿಯಾಗಿ ಸಾರಿಯನ್ನ ಗೆಲ್ಲಿ. Thanks for watching, bye bye.